ಇದೇ ಪ್ರಧಾನಮಂತ್ರಿಯೇ ಶತ್ರು ರಾಷ್ಟ್ರವಾದ ಪಾಕಿಸ್ತಾನಕ್ಕೆ ಇಲ್ಲಿಯ ರಹಸ್ಯವನ್ನೆಲ್ಲ ಕೊಡ್ತಾ ಇದ್ದಾರೆ ಅಂತ, ಇದೇ ಪ್ರಧಾನಮಂತ್ರಿ ಅಂತ ಜನ ಏನ್ ಮಾಡ್ತಾರೆ ಆಮೇಲೆ ನೋಡಿ. ಅಷ್ಟೂ ಒಳ್ಳೆ ಕೆಲಸ ಮಾಡಿದರೂ ಕೂಡ ಎಲ್ಲಾ ಬಣ್ಣ ಎಲ್ಲಾ ಬಣ್ಣ ಮಸಿ ನುಂಗುತು ಅಂತ ಹೇಳುವಾಗೆ ಆ ಎಲ್ಲಾ ಒಳ್ಳೆಯದನ್ನ ಮರೆತು ಅದಕ್ಕಿಂತಲೂ ದೊಡ್ಡದೇನು ಅಂದ್ರೆ ಶತ್ರು ರಾಷ್ಟ್ರಕ್ಕೆ ನಮ್ಮ ರಹಸ್ಯವನ್ನೆಲ್ಲ ಕಳಿಸುವುದು ಇದು ದೊಡ್ಡ ತಪ್ಪು ಅಂತ ಹೇಳಿ ಅವರನ್ನು ನಂತರ ಬಹಿಷ್ಕಾರ ಹಾಕ್ಬಿಡ್ತಾರೆ, ಅವರನ್ನ ಸೋಲಿಸಿಬಿಡ್ತಾರೆ, ಇವನು ಬರಬಾರದು ಅಂತ ತಾವು ಪ್ರತಿಭಟನೆ ಮುಂತಾದವುಗಳನ್ನು ಮಾಡ್ತಾರೆ. ಹಾಗೇನೆ ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರು ಏನೇ ಮಾಡಿದರೂ ಕೂಡ ಯಾವಾಗ ಒಂದು ಹೆಣ್ಣಿಗೆ, ಬರೀ ಹೆಣ್ಣಲ್ಲ ಯೋಚನೆಯನ್ನು ಮಾಡಿ, ಬರೀ ಸಾಮಾನ್ಯ ಹೆಣ್ಣಲ್ಲ, ಇಡೀ ರಾಜಕುಲದ ದೊಡ್ಡ ಹೆಣ್ಣು, ಆ ಹೆಣ್ಣಿಗೆ ಅವಮಾನ ಆಗಬೇಕಾದ್ರೂ ಕೂಡ ಅದು ಬೇರೆ ಯಾರೋ ಅಲ್ಲ, ಇವರ ಸಂಬಂಧಿ, ಆ ಹೆಣ್ಣಿಗೆ ಅವಮಾನ ಆಗಬೇಕಾದ್ರೂ ಎಲ್ಲಕ್ಕಿಂತ ಮುಖ್ಯ ಏನು ಅಂದ್ರೆ ಬರಿಯ ಹೆಣ್ಣಲ್ಲ ಅವಳು, ಕೃಷ್ಣನ ಮಹಾಭಕ್ತೆ. ನೋಡಿ, ಇದು ಅವರಿಗೆ ದೊಡ್ಡ ದೋಷ ಬಂದದ್ದೇ ಅದು. ಕೃಷ್ಣನ ಮಹಾಭಕ್ತೆಯಾಗಿ, ಬರೀ ಭಕ್ತೆ ಮಾತ್ರ ಅಲ್ಲ ಅವಳು, ದೊಡ್ಡ ಜ್ಞಾನಿ ದ್ರೌಪದಿ. ಅಂತಹ ದ್ರೌಪದಿಗೆ ಅವಮಾನ ಆಗಬೇಕಾದ್ರೆ ಅದು ಇನ್ನಷ್ಟು ಇಂಥ ನೀಚಕದ ಮತ್ತೆಲ್ಲೂ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೀರೆ ಎಳೆದು ಬತ್ತಲೆ ಮಾಡುವಂಥದ್ದು. ಆಗಲೂ ಕೂಡ ಭೀಷ್ಮ ದ್ರೋಣರು ಸುಮ್ಮನೆ ಕೂತಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಅವರ ನೈತಿಕತೆ ಇಲ್ಲ. ಹೋಗ್ಲಿ, ಇವತ್ತಾದ್ರೂ ಕೂಡ ಅವತ್ತು ತಾವು ಏನು ತಪ್ಪು ಮಾಡಿದ್ದೇವೆ ಅದರ ಪ್ರಾಯಶ್ಚಿತ್ತವಾಗಿ ಪಾಂಡವರ ಪಡೆ ಕಡೆ ನಿಂತು ನಾವು ಯುದ್ಧ ಮಾಡ್ತೇವೆ ಅಂತ ನಾದಿರಿದ್ದಾರ? ಇಲ್ಲ. ಇವತ್ತೂ ನಿಂತಿರುವುದು ದುರ್ಯೋಧನ ಪ್ರೇರಣೆಯ ದುರ್ಯೋಧನ ಪ್ರೀತ್ಯರ್ಥಂ. ದುರ್ಯೋಧನ ಗೆಲ್ಲಿ ಅಂತ ಇವತ್ತು ಬಂದು ನಿಂತಿದ್ದಾರಲ್ವ. ದಾಕ್ಷಿಣ್ಯಕ್ಕಿರ್ಬೋದು, ಯಾವುದಕ್ಕೆ ಇರ್ಬೋದು, ತಪ್ಪು ತಪ್ಪೇ ಅಲ್ವಾ? ಅದಕ್ಕೋಗಿ ಅದಕ್ಕಾಗಿ ಯಾರು ಭಗವಂತನ ದ್ವೇಷಿಗಳಿದ್ದಾರೆ, ಭಗವಂತನ ದ್ವೇಷಿಗಳು ಭಗವಂತನ ದ್ವೇಷಿಗಳಿಗೆ ಸಹಾಯ ಮಾಡುವವರು, ಇವರ್ಯಾರ ಬಗ್ಗೆ ಒಂದು ತೊಟ್ಟು ಕಣ್ಣೀರು ಹಾಕ್ಬಾರ್ದು ನಮಗೆ. ಯಾಕಂದ್ರೆ ಇವರೆಲ್ಲ ದುಷ್ಟರೇ. ಅದಕ್ಕೆ ಅಶೋಚ್ಯಾಹ ಅಂತ ಹೇಳ್ತಾರೆ. ಅನ್ವಶೋಚಸ್ತ್ವಂ. ಈ ಅನ್ವಶೋಚ ಅನ್ನುವುದಲ್ಲಿ ಅನು ಅಶೋಚ ಅಂತ ಅಂದ್ರೆ ಅನು ಅಂತ ಒಂದು ಉಪಸರ್ಗ ಇದೆ ನೋಡಿ. ಇದು ಯಾಕೆ ಕೃಷ್ಣ ಹೇಳ್ತಾ ಇದ್ದಾನೆ? ಅಶೋಚ ಅಂತ ಹೇಳಿದ್ರೆ ಸಾಕು, ನೀನ್ ಶೋಕ ಪಟ್ಟೆ ಅಂತ ಹೇಳಿದ್ರೆ ಸಾಕು. ಅನು ಅಂತ ಯಾಕೆ ಹೇಳ್ತಾ ಇದ್ದಾನೆ ಅಂದ್ರೆ, ನಿಜವಾಗಿ ನೋಡು ಅರ್ಜುನ ಹೇಳ್ತೇನೆ, ನೀನು ಅಳುವವನಲ್ಲ ನೀನು, ಹ ಆದ್ರೆ ಇವತ್ತು ಅಳ್ತಾ ಇದ್ಯಾ, ಅದಕ್ಕೆ ಕಾರಣ ಏನು ಗೊತ್ತುಂಟ? ಜಗತ್ತಿನಲ್ಲಿ ಸಾಮಾನ್ಯ ಜನ ಅಳ್ತಾರಲ್ವ, ಅವರನ್ನು ಅನುಸರಿಸಿ ನೀನು ಅಳ್ತಾ ಇದೆಯಲ್ವ, ಅವರು ಹಾಗೆ ಅಳ್ತಾ ಇದ್ದಾರೆ, ಅವರು ಬುದ್ಧಿಹೀನರಾಗಿ ಅಳ್ತಾ ಇದ್ದಾರೆ, ನೀನು ಹಾಗೆ ಅಳ್ತಾ ಇದೆಯಲ್ವ. ನೋಡಿ, ಇದನ್ನು ತಿಳಿಸ್ಲಿಕ್ಕೆ ಮುಂದಿನ ವಾದ ಹೇಳ್ತಾನೆ, ಮುಂದಿನ ಮಾತು ಹೇಳ್ತಾನೆ, ಪ್ರಜ್ಞಾವಾದಾಶ್ಚ ಭಾಷಸೆ. ಅಲ್ಲಯ್ಯ, ಅಳಬಾರದು ಬರೋ ಅವ್ರ ಬಗ್ಗೆ ಅಳ್ತಾ ಇದ್ಯಾ, ಭಾರಿ ಮಾತಾಡ್ತೀಯಲ್ವ, ಭಾರಿ ಮಾತಾಡ್ತಾ ಇದ್ಯಾ, ಏನೋ ಭಾರಿ ವಾದಗಳ ಮೇಲೆ ವಾದವನ್ನು ಮಾಡ್ತಾ ಇದೆಯಲ್ವಾ, ಎಂಥ ವಾದಗಳು ಗೊತ್ತುಂಟ? ಪ್ರಜ್ಞಾವಾದ ಅಂತ ಹೇಳ್ತಾನೆ. ಪ್ರಜ್ಞಾವಾದ ಅಂದ್ರೆ ತಲೆ ತೋಚಿದಾಗ ಮಾತಾಡ್ತೀಯಲ್ವಯ್ಯ, ನಿನಗೆ ಯಾಕೆ ಕಾಣಿಸ್ತದ ಆ ರೀತಿ ಮಾತಾಡ್ತಾ ಇದೆಯಲ್ವಾ. ಯಾಕಂದ್ರೆ ನೋಡಿ, ಯಾವತ್ತು ನಾವು ಮಾತಾಡುವಂತಹದ್ದೇನಿದೆ ತಲೆ ತೋಚಿದಾಗ ಮಾತಾಡಬಾರ್ದು. ಮತ್ತೆ ನಾವು ಮಾತಾಡುವಂಥದ್ದು ಯುಕ್ತಿಯುಕ್ತವಾಗಿರ್ಬೇಕು, ಇನ್ನೊಬ್ರು ಒಪ್ಪುವಂತೆ ಇರಬೇಕದು, ಸರಿಯಾಗಿರ್ಬೇಕದು. ಇನ್ನೊಬ್ರು ಅಂತ ಹೇಳಿದ್ರೆ ಯಾರು ತಿಳಿದವರಿದ್ದಾರೋ ಅವ್ರು ಒಪ್ಪುವಂತಿರ್ಬೇಕು. ಆದ್ರೆ ನಿನ್ನ ಮಾತು ಆ ರೀತಿ ಇಲ್ಲ.
ನಿನ್ನ ಮಾತನ್ನ ಯಾವ ಜ್ಞಾನಿಗಳು ಕೇಳಿದ್ರು ಒಪ್ಪಲ್ಲ. ಅದಕ್ಕೆ ಪ್ರಜ್ಞಾವಾದ ಅನ್ನಂದ್ರೆ ಆ ರೀತಿ ಯಾರು ಪ್ರಾಜ್ಞರಿದ್ದಾರೆ, ಜ್ಞಾನಿಗಳಿದ್ದಾರೆ, ಅವರು ಯಾವತ್ತೂ ಒಪ್ಪದ ಮಾತನ್ನ ಆಡ್ತಾ ಇದ್ದೀಯ ನೀನು. ನಿಜವಾಗ್ಲೂ ನೀನು ಜ್ಞಾನಿಯಾಗು ಯಾಕಯ್ಯ ಈ ರೀತಿ ಮಾತಾಡ್ತಾ ಇದ್ದೀಯಾ ಅಂದ್ರೆ ಕೃಷ್ಣ ಇದು ಹೇಳ್ತಾರು, ತಿಳಿದವನಾಗಿಯೂ ಕೂಡ ತಿಳಿಯದವರಾಗಿ ಮಾತಾಡ್ತಾ ಇದೆಯಲ್ವಾ, ತಲೆಗೆ ತೋಚಿದಾಗ ಮಾತಾಡ್ತಾ ಇದೆಯಲ್ವಾ. ಹ ಅಲ್ಲ ಕೃಷ್ಣ, ನಾನು ಹಾಗಿದ್ರೆ ಮಾತಾಡಿದ ಯಾವುದು ಸರಿ ಇಲ್ಲ ಅಂತಾನೆ, ಅದ್ಯಾಗೆ ನಾನು ತಲೆಗೆ ತೋಚಿದಾಗ ಮಾತಾಡ್ತಾ ಇದ್ದೇನೆ ಅಂತ ಹೇಗೆ ಹೇಳ್ತೀಯ ನೀನು ಕೃಷ್ಣ? ಇವ್ರ ಬಗ್ಗೆ ಎಲ್ಲ ಯಾಕೆ ಅಳಬಾರದು ಅಂತ ಹೇಳ್ತೀಯ ಅಂತ ಹೇಳಿದ್ರೆ ಅದಕ್ಕೆ ಬಹಳ ಸುಂದರವಾಗಿ ಮಾತನ್ನು ಹೇಳ್ತಾನೆ. ಕಾರಣ ಏನಂದ್ರೆ ಗತಾಸೂನ್ ಅಗತಾಸೂನ್ಶ್ಚ ನಾನು ಶೋಚಂತಿ ಪಂಡಿತಾಹ. ನೋಡಿ, ನಿಜವಾಗ್ಲೂ ಪಂಡಿತರು ಅಂತ ಜ್ಞಾನಿಗಳು ಅಂತ ಏನಿದ್ದಾಳೆ, ತಿಳಿದವರು, ಜ್ಞಾನಿಗಳು, ಪಂಡಿತರು ಯಾರನ್ನು ಕರಿತೇವೆ ಗೊತ್ತುಂಟಾ? ಸರ್ಟಿಫಿಕೇಟ್ ಇಟ್ಕೊಂಡವರಲ್ಲ ಪಂಡಿತರು, ಜ್ಞಾನಿಗಳು, ವಿದ್ವಾಂಸರು ಅಂತ ಬರ್ಕೊಂಡವರಲ್ಲ. ಮತ್ತೆ ಗತಾಸೂ ನಗತಾಸೂನ್ಶ್ಚ ನಾನು ಶೋಚಂತಿ, ಯಾರು ಇದ್ದವರ ಬಗ್ಗೆ ಹೇಗೇನೋ ಅಂದ್ರೆ ಅಗತಾಸೂಹು, ಅಸು ಅಂದ್ರೆ ಪ್ರಾಣ, ಅಗತ ಹಸು ಅಂದ್ರೆ ಪ್ರಾಣ ಹೋಗದವರು, ಇದ್ದವರು, ಇದ್ದವರ ಬಗ್ಗೆ ಹಾಗೆ ಹೇಗೆವೋ ಹಾಗೆ ಗತಾಸೂನ್ ಅಂದ್ರೆ ಸತ್ತವರ ಬಗ್ಗೆ, ಸಾಯಲಿಕ್ಕೆ ಇರುವವರ ಬಗ್ಗೆ ನ ಶೋಚಂತಿ, ಯಾವತ್ತೂ ಕೂಡ ಅಳುವುದಿಲ್ಲ. ಇದ್ದವರ ಬಗ್ಗೆ ಹೇಗೇನೋ ಹಾಗೆ ಸತ್ತವರ ಬಗ್ಗೆ ಅಥವಾ ಸಾಯಲಿಕ್ಕೆ ಹೊರಟವರ ಬಗ್ಗೆ ಅಳುವುದಿಲ್ಲ. ಒಂದು ಯಾಕೆ ಅಳುವುದಿಲ್ಲ ಅಂತ ಹೇಳಿದ್ರೆ ನೋಡಿ, ಯಾವತ್ತೂ ಕೂಡ ಯಾರು ಇದ್ದು ಕೂಡ ಭೂಮಿಗೆ ಭಾರ ಅನ್ನಕ್ಕೆ ದಂಡ ಆಗಿದ್ದಾರೋ ಅವ್ರ ಬಗ್ಗೆ ಯಾರಾದ್ರೂ ಸಾಯಲಿಕ್ಕೆ ಹೊರಟಾಗ ಅಳ್ತಾರೇನು? ಯಾಕಂದ್ರೆ ಅಯ್ಯೋ ಭೂಮಿ ಭಾರ ಕಮ್ಮಿ ಆಯ್ತು ಅಂತೇಳಿ ಸುಮ್ಮನೆ ಹೇಳ್ತಾರಲ್ಲ ಈ ದುರ್ಯೋಧನಾದಿಗಳ ಅಂಥವು ಇವರು. ಇದ್ದು ಸತ್ತವ್ರು ಇವರು, ಇದ್ದು ಪ್ರಯೋಜನ ಇಲ್ಲದೆ ಇರುವಂಥವ್ರು. ಅದರಿಂದಾಗಿ ಇವ್ರು ಇದ್ದಾಗಲೇ ಏನು ಪ್ರಯೋಜನ ಇಲ್ಲ, ಇನ್ನು ಸತ್ತ ಮೇಲೇನು ಯಾಕೆ ಅಳಬೇಕಾಗಿದೆ? ಜ ಜಗತ್ತಿಗೆ ಏನು ಲಾಸ್ ಆಗತ್ತೆ? ಏನು ನಷ್ಟ ಇಲ್ಲ, ಅದಕ್ಕಾಗಿ ಅಳಬೇಕಾಗಿಲ್ಲ. ಇನ್ನೊಂದರ್ಥದಲ್ಲಿ ಹೇಳುವುದಾದ್ರೆ ಗತಾಸೂನ್ ಅಗತಾಸೂಂಶ್ಚ ನಾನು ಶೋಚಂತಿ. ನೋಡು, ಇದ್ದವರ ಬಗ್ಗೆ ಹೇಗೋ ಹಾಗೆಯೇ ಸಾಯ್ಲಿಕ್ಕೆ ಹೊರಟವರ ಬಗ್ಗೆಯೂ ಕೂಡ ಯಾವತ್ತೂ ಜ್ಞಾನಿಗಳಾದವರು ಅಳುವುದಿಲ್ಲ. ಜ್ಞಾನಿಗಳು ಅಂತ ಯಾಕೆ ಹೇಳಿದ್ ಗೊತ್ತುಂಟಾ? ಜ್ಞಾನಿಗಳಲ್ಲಿ ಜ್ಞಾನ ಇರ್ತದೆ. ಏನು ಜ್ಞಾನ ಇರ್ತದೆ ಅವರಲ್ಲಿ? ನಮ್ಮಲ್ಲಿ ಇಲ್ಲದೆ ಇರುವಂತಹದ್ದು ಅವರಲ್ಲಿ ಏನಿದೆಯಪ್ಪ ಜ್ಞಾನ? ಅವ್ರು ಯಾಕಪ್ಪ ಅಳುವುದಿಲ್ಲ? ಯಾಕಂದ್ರೆ ಯಾರೇ ಆಗಲಿ ಅಲ್ಲಿ ಇದ್ದವರು ಸಾಯುವವರು ಇಬ್ರು ಇಬ್ರು ಒಂದೇ ಆಗ್ಬಿಡ್ತಾರ. ಯಾಕಂದ್ರೆ ಯಾರಾದರೂ ಇದ್ದವರನ್ನ ಕಂಡಾಗ ಖುಷಿ ಪಡ್ತಾರೆ, ಸಾಯ್ಲಿಕ್ಕೆ ಹೊರಟವರನ್ನ ಆದಾಗ ದುಃಖ ಪಡದೇ ಇರ್ತೇವಾ? ದುಃಖ ಬಂದೇ ಬರ್ತದಲ್ವಾ? ಇವರಿಬ್ಬರನ್ನು ಯಾವ ರೀತಿ ಒಂದೇ ಕಾಣ್ಲಿಕ್ಕೆ ಸಾಧ್ಯ ಕೃಷ್ಣ?
ಜ್ಞಾನಿಗಳಾದವರಿಗೆ ಯಾವತ್ತಾದ್ರೂ ಒಂದೇ ಕಾಣ್ಲಿಕ್ಕೆ ಸಾಧ್ಯವಾ? ಯಾಕಂದ್ರೆ ಇದ್ದವರು ಸಾಯ್ಲಿಕ್ಕೆ ಹೊರಟವರು ಒಂದೇ ರೀತಿಯ. ನೋಡಿ, ಒಬ್ಬ ವ್ಯಕ್ತಿ ಚೆನ್ನಾಗಿ ತಿರುಗಾಡ್ಕೊಂಡಿರ್ತಾನೆ, ತಿರುಗಾಡ್ಕೊಂಡಿದ್ದ ಖುಷಿ ಖುಷಿ ಪಡ್ತಾ ಇರ್ತೇವೆ ನಾವು. ಅದೇ ವ್ಯಕ್ತಿ ಆಸ್ಪತ್ರೆಗೆ ಸೇರಿದ, ಸೀರಿಯಸ್ ಆಯ್ತು, ಈಗಲೂ ಆಗ್ಲೂ ಪ್ರಾಣ ಹೋಗ್ಲಿಕ್ಕೆ ಶುರುವಾಯ್ತು ಅಂತ ಹೇಳಿದಾಗ ನಾವು ದುಃಖ ಪಡ್ತೇವೋ ಇಲ್ವೋ? ಹಾಗಿರ್ಬೇಕಾದ್ರೆ ಅವರು ಖುಷಿಯಾಗಿದ್ದಾಗ ಯಾವ ರೀತಿಯೋ ಆ ರೀತಿ ಸಾಯ್ಲಿಕ್ಕೆ ಹೊರಟಾಗ್ಲೂ ಒಂದೇ ರೀತಿ ಇರ್ತಾರೆ ಅಂತ ಹೇಗೆ ಕೃಷ್ಣ ಹೇಳುದು? ಅಂದ್ರೆ ನೋಡು, ನಿನಗೆ ಅದಾಗದೇ ಇರ್ ಅಂದ್ರೆ ಸಾಮಾನ್ಯ ಜನರಿಗೆ ಆಗದೇ ಇರಬಹುದು, ಆದರೆ ಜ್ಞಾನಿಗಳಾದರೆ ಯಾವತ್ತೂ ಈ ರೀತಿ ಅವರು ದುಃಖ ಪಡೋಲ್ಲ, ಶೋಕ ಪಡೋಲ್ಲ. ಯಾಕೆ ಶೋಕ ಪಡೋಲ್ಲ? ಅದಕ್ಕೆ ಮುಂದಿನ ಶ್ಲೋಕವನ್ನು ಹೇಳ್ತಾನೆ. ನತ್ವೇವಾಹಂ ಜಾತು ನಾಸಂ ನತ್ವಂ ನೇಮೇ ಜನಾಧಿಪಾಃ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಯಾಕೆ ಜ್ಞಾನಿಗಳಾದವರು ಇದ್ದವರ ಬಗ್ಗೆ ಹಾಗೇನೋ ಹಾಗೆ ಸಾಯ್ಲಿಕ್ಕೆ ಹೊರಟವರ ಬಗ್ಗೆಯೂ ಕೂಡ ಶೋಕ ಪಡುವುದಿಲ್ಲ, ಡಿಪ್ರೆಸ್ ಆಗುವುದಿಲ್ಲ. ಯಾಕೋಸ್ಕರ ಅಂದ್ರೆ ಅದಕ್ಕೆ ಕಾರಣವನ್ನು ಹೇಳ್ತಾರೆ, ಅವರು ತಿಳಿದಿರುವ ಜ್ಞಾನ. ಅಂದ್ರೆ ಇದರಿಂದ ಕೃಷ್ಣ ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ನೋಡಿ, ಈ ಶೋಕ ಅಂತ ಹೇಳುವುದೇನಿದೆ, ಶೋಕ ಅಂತ ನಮಗೆ ಯಾಕೆ ಬರ್ತಾ ಇದೆ, ಈ ಡಿಪ್ರೆಷನ್ ಖಿನ್ನತೆ ಅಂತ ಯಾಕೆ ಬರ್ತಾ ಇದೆ ಅಂದ್ರೆ ಜ್ಞಾನದ ಅಭಾವದಿಂದ, ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ. ಅದಕ್ಕಾಗಿ ಸುಮ್ ಸುಮ್ಮನೆ ಎಲ್ಲ ನಾವು ಅಳ್ತಾ ಕೂತಿದ್ದೇವೆ. ಗೊತ್ತಿಲ್ಲ, ವಿಷಯ ಗೊತ್ತಿಲ್ಲ ನಮಗೆ ಸರಿಯಾಗಿ. ಗೊತ್ತಾಗಬೇಕು, ಜ್ಞಾನ ಬರಬೇಕು ನಮಗೆ. ಜ್ಞಾನ ಬಂದಾಗ ಮಾತ್ರ ನಾವು ಉದ್ಧಾರ ಆಗ್ತೇವೆ, ಶೋಕದಿಂದ ದೂರ ಆಗ್ತೇವೆ. ನೋಡಿ, ಈ ಕಾರಣದಿಂದಲೇ ಸಂಜಯ ಹಿಂದೆ ಒಂದು ಧೃತರಾಷ್ಟ್ರನನ್ನು ಸಂಬೋಧನೆ ಮಾಡಿದ್ದ ಹತ್ತನೇ ಶ್ಲೋಕದಲ್ಲಿ, ತಮುವಾಚ ಹೃಷಿಕೇಶಃ ಪ್ರಹಸನ್ನಿವ ಭಾರತ ಅಂತ. ಭಾರತ ಅಂತ ಯಾಕೆ ಹೇಳಿದ್ದ ಅಂದ್ರೆ, ಒಂದು ಭರತ ವಂಶದಲ್ಲಿ ಬಂದವನೇ ಅಂತ. ಇನ್ನೊಂದು ಅರ್ಥ ಏನೇ, ಧೃತರಾಷ್ಟ್ರ ನಿನಗೆ ಯಾಕೆ ಇವಾಗ ಇನ್ನ ಇದೇನು ಹೇಳ್ತಾ ಇದ್ದೇನೆ ಅಂದ್ರೆ, ಮುಂದೆ ನೋಡು ಕೃಷ್ಣ ಉಪದೇಶ ಕೊಡ್ತಾನೆ, ಅದು ನಿನಗೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದ್ರೆ ಭಾ ಅಂದ್ರೆ ಜ್ಞಾನ, ಜ್ಞಾನದಲ್ಲಿ ರಥ ಆಸಕ್ತನಾದವ ನೀನು, ನಿನಗೆ ಈ ರೀತಿ ಕೇಳುವುದು ಅಂದ್ರೆ ತುಂಬಾ ಇಷ್ಟ, ಅದಕ್ಕಾಗಿ ನಾನು ನಿನಗೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ದ. ನೋಡಿ, ಅದೇ ಜ್ಞಾನ ಅನ್ನೋದು ಮುಖ್ಯವಾಗಬೇಕು, ಜ್ಞಾನದಲ್ಲಿ ಆಸಕ್ತಿ ಬೇಕು. ಹೌದಾ? ಹಾಗಿದ್ರೆ ಜ್ಞಾನ ಇದ್ರೆ ಅಳುದಿಲ್ವಾ? ಇಲ್ಲ. ಯಾಕೆ ಅಂದ್ರೆ ಅದಕ್ಕೆ ಕೃಷ್ಣ ಹೇಳ್ತಾನೆ, ನತ್ವೇವಾಹಂ ಜಾತುನಾಸಂ ನತ್ವಂ ನೇಮೇ ಜನಾಧಿಪಾಹ ನಚೇವನ ಭವಿಷ್ಯಾಮಃ ಸರ್ವೇ ವಯಪಥ ಪರಮಃ. ಆ ಕೃಷ್ಣ ನೋಡು ಅರ್ಜುನ, ಯಾರು ಸಾಯ್ಲಿಕ್ಕೆ ಹೊರಟಿದ್ದಾರೆ ಅವ್ರ ಬಗ್ಗೆ ನೀನು ಅಳ್ತಾ ಇದ್ಯಾ ಅಂತ ತಿಳ್ಕೊ. ಯಾಕೆ ಅಳ್ತಾ ಇದ್ಯಾ? ಅಳ್ತಾ ಇರ್ಲಿಕ್ಕೆ ಕಾರಣ ಏನು ಹೇಳು? ನಾಳೆ ಅವ್ರು ಇಲ್ಲ ಅಂತ ಆಗ್ತಾರೆ ಅಂತನಾ? ಸತ್ತೋದ್ರು ಅಂತ ಹೇಳಿದ್ರೆ ಆಮೇಲೆ ಆ ವ್ಯಕ್ತಿ ಇಲ್ಲ, ಅವರು ಹೊರಟೋಗ್ಬಿಟ್ರು, ನಾಶ ಆಗ್ಬಿಟ್ರು ಅಂತನಾ? ಖಂಡಿತ ಇಲ್ಲ, ಆ ರೀತಿ ಆಗುವುದಿಲ್ಲ. ನೋಡು, ಯಾವನೇ ಒಬ್ಬ ಜೀವನು ಕೂಡ ಇಲ್ಲ ಅಂತ ಆಗುದಿಲ್ಲ ಅಂತ ಹೇಳ್ತಾನೆ. ನತ್ವೇವಾಹಂ ಜಾತುನಾಸಂ ನತ್ವಂ ನೇಮೇ ಜನಾಧಿಪ. ಹೇಗೆ ನಾಶ ಆಗುವುದಿಲ್ಲ ಅಂದ್ರೆ ನನ್ನ ಹಾಗೆ ಅಂತ.
ಅದಕ್ಕೆ ಅಹಂ ನಿನಗೆ ಗೊತ್ತಿದೆಯಲ್ವಾ ಅರ್ಜುನ, ನಿನಗೆ ಗೊತ್ತಿದೆ ನಾನು ಯಾವತ್ತೂ ನಾಶ ಆಗದವನು, ಸಾಯದವನು. ಕೃಷ್ಣನಿಗೆ ಯಾವತ್ತೂ ಸಾವು ಅಂತಿಲ್ಲ. ಹಾಗೇನೆ ನನ್ನ ಹಾಗೇನೆ ಅಂದ್ರೆ ಇದನ್ನು ಅರ್ಜುನನು ಒಪ್ಕೊಂಡಿದ್ದಾನೆ, ನಾವು ಕೂಡ ಈ ವಿಷಯವನ್ನು ಒಪ್ಕೊಂಡಿದ್ದೇವೆ. ಅದಕ್ಕೆ ಅವನ ದೇವರು ಅಂತ ಹೇಳುದು. ದೇವರು ಒಂದಿನ ಸಾಯ್ತಾನೆ ಅಂದ್ರೆ ಅವನು ದೇವರು ಯಾಕಾಗ್ತಾನೆ? ಅವನು ಕೂಡ ನಮ್ಮ ಹಾಗೆ ಆಗ್ಬಿಟ್ಟ, ಜೀವನೇ ಆಗ್ಬಿಟ್ಟ. ಅದಕ್ಕೆ ನಾವು ದೇವರು ಅಂತ ಹೇಳಿದ್ರೆ ಸಾಮಾನ್ಯ ಏನ್ ತಿಳ್ಕೊಂಡಿದ್ದೇವೆ ಅಂದ್ರೆ ಯಾರಿಗೂ ಹುಟ್ಟು ಸಾವುಗಳೆಲ್ಲ ಇಲ್ವೋ ಅವನು ದೇವರು ಅಂತ. ಕೃಷ್ಣ ಏನ್ ಹೇಳ್ತಾನೆ ಅಂದ್ರೆ, ನನ್ನ ಬಗ್ಗೆ ನೀನು ಯಾವ ರೀತಿ ಸಾವಿಲ್ಲದವನು ಅಂತ ತಿಳ್ಕೊಂಡಿದ್ಯೋ ನಿನ್ನ ಬಗ್ಗೆಯೂ ನೀನು ಹಾಗೆ ತಿಳ್ಕೋ, ನಿನಗೆ ಸಾವಿಲ್ಲ. ಅಂದ್ರೆ ನಿನಗೆ ಅಂದ್ರೆ ನಮಗೆ ಜೀವ, ಜೀವನಿಗೆ ಸಾವಿಲ್ಲ. ನ ಇಮೇ ಜನಾಧಿಪಾಹ, ಈ ಎಲ್ಲ ರಾಜರುಗಳು ಇಲ್ಲಿ ಸೇರಿದ್ದಾರಲ್ವಾ, ನಿನ್ನ ಕಡೆಯವರು ಇರ್ಬೋದು, ಪಾಂಡವರ ಕಡೆ ಇರ್ಬೋದು, ಕೌರವರ ಕಡೆ ಇರ್ಬೋದು, ಯಾರು ಬೇಕಾದ್ರಾಗ್ಲಿ, ಎಲ್ಲ ರಾಜರಿಗಾಗ್ಲಿ ಸೈನಿಕರಾಗ್ಲಿ ಇಲ್ಲಿರುವವರು ಯಾರಿಗೂ ಕೂಡ ನಿಜವಾಗಿ ಸಾವಿಲ್ಲ. ಯಾಕಂದ್ರೆ ನಾಳೆ ಇಲ್ಲ ಅಂತ ಆಗೋಲ್ಲ ಇವರು, ಇವ್ರು ಯಾರು ಇಲ್ಲ ಅಂತ ಆಗೋಲ್ಲ, ಇದ್ದೇ ಇರ್ತಾರೆ. ಸತ್ತ ಮೇಲೂ ಇವರು ಇದ್ದೇ ಇರ್ತಾರೆ. ಹಿಂದೆಯೂ ಕೂಡ ಇದ್ರು. ನಾಸಂ ಅಂದ್ರೆ ಹಿಂದೆ ಇರಲಿಲ್ಲ ಅಂತಲ್ಲ, ಹಿಂದೆ ಇವರೆಲ್ಲ ಇದ್ದೇ ಇದ್ರು, ಇವರೆಲ್ಲ ಹಿಂದೆ ಇದ್ರು, ನೀನು ಹಿಂದೆ ಇದ್ದೆ, ನಾನು ಹಿಂದೆ ಇದ್ದೆ, ಹುಟ್ಟುವುದಕ್ಕಿಂತ ಮುಂಚೆಯೂ ಇದ್ವು. ಇದು ಹೇಗ್ರಿ ನಂಬೋದು ನಾವು? ಯಾಕಂದ್ರೆ ಹಿಂದೆ ಇದ್ವು ಅಂತ ಬಾಯಲ್ಲಿ ಹೇಳಿದ್ರೆ ನಡೆದು ಬಿಡ್ತದ? ನಮಗೊಂಚೂರಾದ್ರೂ ಅನುಭವಕ್ಕೆ ಬರಬೇಕಲ್ವಾ? ನಾವು ಯೋಚನೆ ಮಾಡ್ತಾ ಇಲ್ಲ ಅಷ್ಟೇ. ಅಂದ್ರೆ ನೋಡಿ, ಯೋಚನೆ ಮಾಡಿದರೆ ಇದೇ ನನ್ನ ಮೊದಲ ಜನ್ಮ ಅಲ್ಲ, ಇದೇ ನಾನು ಮತ್ತೆ ಮೊದಲು ಹುಟ್ಟಿದ್ದಲ್ಲ, ಇದಕ್ಕಿಂತ ಹಿಂದೆಯೂ ನಾನು ಹುಟ್ಟಿದ್ದೆ ಅಂತ ಗೊತ್ತಾಗುತ್ತೆ. ಈಗಂತೂ ಕೂಡ ಬಹಳ ಸ್ಪಷ್ಟ, ನಾವು ಪುನರ್ಜನ್ಮದ ಕಥೆ ಎಷ್ಟು ಕೇಳ್ತಾ ಇದ್ದೇವೆ. ನಾನು ಹಿಂದಿನ ಜನ್ಮದಲ್ಲಿ ಹೀಗಾಗಿದ್ದೆ ಹಾಗಾಗಿದ್ದೆ ಅಂತ. ಎಲ್ಲಿವರೆಗೆ ಅಂದ್ರೆ ಮೊನ್ನೆ ಯಾವ್ದ್ರಲ್ಲೋ ಓದಿದ್ದು, ಒಬ್ಬ ಹುಡುಗನಿಗೆ ಹುಟ್ಟುವಾಗಲೇ ತಲೆಯಲ್ಲಿ ಒಂದು ಈ ಕತ್ತಿಯಲ್ಲಿ ಹೊಡೆದಂತಹ ಚಿಹ್ನೆ, ಹುಟ್ಟಿದಾಗಲೇ ಹುಟ್ಟಿದಾಗಲೇ ಇದ್ದದ್ದು. ದೊಡ್ಡದಾಗ್ತಾ ಬಂದಾಗ ಆ ಮಗುವಿಗೆ ಬುದ್ಧಿ ತಿಳಿದಾಗ ಮಗು ಹೇಳ್ತದಂತೆ, ನನಗೆ ಹಿಂದಿನ ಜನ್ಮದಲ್ಲಿ ಕೊಲೆ ಮಾಡಿದ್ರು ಅಂತ, ತಲೆಗೆ ಹೊಡೆದು ಕೊಲೆ ಮಾಡಿದ್ರು ನನಗೆ, ಇಂಥಲ್ಲಿ ಕೊಲೆ ಮಾಡಿದ್ರು, ಹೀ ಇಂಥ ಒಂದು ಆಯುಧದಿಂದ ಹೊಡೆದು ಕೊಲೆ ಮಾಡಿದ್ರು ಎಲ್ಲ ಹೇಳ್ತದಂತೆ ನೋಡಿ ಆ ಮಗು. ಇವರು ಅದು ಹೇಳಿದ ಜಾಗದಲ್ಲಿ ಹೋಗಿ ನೋಡಿದರೆ ಇದು ಬೇರೆ ಪಾಶ್ಚಾತ್ಯ ದೇಶಗಳಲ್ಲಿ ನಡೆದದ್ದು. ಅಲ್ಲಿ ಆ ಎಲ್ಲಿ ಅದನ್ನು ಹೂತಿದ್ದಾರೆ ಅದನ್ನು ತೆಗೆದು ನೋಡಿದರೆ ಹಾಗೆ ಆ ಹೆಣದಲ್ಲಿ ಆ ಜಾಗದಲ್ಲೇ ಹೊಡೆದಿದೆಯಂತೆ, ಕತ್ತಿಯಲ್ಲಿ ಹೊಡೆದ ಗುರುತಿದೆಯಂತೆ. ಅಂದ್ರೆ ನೋಡಿ, ಹಿಂದಿನ ಜನ್ಮ ಅಂತ ಒಂದು ಇಲ್ಲದೆ ಇದ್ರೆ ಆ ಮಗುವಿಗೆ ಹೇಗೆ ಗೊತ್ತಾಗತ್ತೆ? ಹಿಂದಿನ ಜನ್ಮದಲ್ಲಿ ಇದಿತ್ತಲ್ವಾ? ಎಲ್ಲಿವರೆಗೆ ಅಂದ್ರೆ ನಾವಿವತ್ತು ಬಾಯಲ್ಲಿ ಹೇಳ್ತೇವೆ. ಏನು ಅಂತ ಹೇಳಿದ್ರೆ, ಒಂದು ಮಗು ಚೆನ್ನಾಗಿ ಒಂದು ಮೂರು ನಾಲ್ಕು ವರ್ಷಕ್ಕೆ ಸುಶ್ರಾವ್ಯವಾಗಿ ಹಾಡು ಹೇಳ್ತದೆ ಅಂತ ತಿಳ್ಕೊಳ್ಳಿ, ತುಂಬಾ ಚೆನ್ನಾಗಿ ಹಾಡು ಹೇಳ್ತದೆ.
ಅವಾಗ ನಾವೇನು ಹೇಳ್ತೇವೆ? ಇದು ಈ ಜನ್ಮದಲ್ಲ ಅಂತ ಹೇಳ್ತೇವೆ. ನಾವೇ ಹೇಳ್ತೇವೆ ಇದು ಈ ಜನ್ಮದಲ್ಲ, ಇದೆಲ್ಲ ಹಿಂದಿನ ಜನ್ಮದ್ದು ಸಂಸ್ಕಾರ ಅಂತ. ಅಂದ್ರೆ ಹಿಂದಿನ ಜನ್ಮದ್ದು ನಾವು ಒಪ್ಕೊಳ್ತೇವಲ್ವ, ಹಿಂದಿನ ಜನ್ಮ ಒಂದಿದೆ, ಅದಿದೆ ಅಂದ್ರೆ ಅದೇ ಹಿಂದಿನ ಜನ್ಮನೂ ಇದೆಯಲ್ವಾ. ಈ ರೀತಿ ಇದನ್ನ ಕೃಷ್ಣ ಹೇಳುದು, ನೋಡು ನೀನು ಸ್ವಲ್ಪ ಯೋಚನೆ ಮಾಡು, ಯಾರು ಸ್ವಲ್ಪ ಯೋಚನೆ ಮಾಡಿದ್ರೆ ಗೊತ್ತಾಗತ್ತೆ ಹಿಂದೆಯೂ ಕೂಡ ನಾವಿದ್ದು, ಈಗಲೇ ಬರುವುದಲ್ಲ. ಅಷ್ಟು ಮಾತ್ರ ನಚೈವನ ಭವಿಷ್ಯಾಮಹ ಸರ್ವೇ ವಯಮತಃಪರಂ, ಈ ಜನ್ಮವೇ ಕಡೆಯೂ ಅಲ್ಲ, ಇದಾದ ಕೂಡಲೇ ಇನ್ನಿಲ್ಲ ಅಂತನೂ ಅಲ್ಲ, ಮುಂದೆಯೂ ಕೂಡ ನಾನು ಇರ್ತೇವೆ, ನಾನು ಇರ್ತೇನೆ, ನೀನು ಇರ್ತೀಯ, ಇವರೆಲ್ಲರೂ ಕೂಡ ಇರ್ತಾರೆ. ಇಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಇರ್ತಾರೆ, ಯಾರು ನಾಳೆ ಇಲ್ಲ ಅಂತ ಆಗುವುದಿಲ್ಲ. ಅಂದ್ರೆ ಏನು ಅಂದ್ರೆ ಜೀವನ ಅಸ್ತಿತ್ವ, ಜೀವ ಅಂತ ನಾವು ನಮ್ಮನ್ನ ಕರೆಯುವಂತಹದ್ದು ಶಾಸ್ತ್ರಗಳು ಜೀವ ಅಂತ. ಕೃಷ್ಣ ದೇವ, ದೇವರು, ನಾವು ಜೀವ. ಯಾಕೆ ನಮ್ಮನ್ನು ಜೀವ ಅಂತ ಕರೀತಾರೆ ಅಂದ್ರೆ ಉಪಜೀವಕತ್ವಂ ಜೀವತ್ವಂ, ನಾವು ಯಾವತ್ತು ಇನ್ನೊಬ್ಬರನ್ನು ಉಪಜೀವಿಸಿ ನಂಬಿಕೊಂಡು ಬದುಕುತ್ತಾ ಇರುವುದು. ಮುಖ್ಯವಾಗಿ ದೇವರನ್ನ. ದೇವರಿಲ್ಲ ಅಂದ್ರೆ ನಮ್ಮ ಅಸ್ತಿತ್ವವೇ ಇಲ್ಲ. ನಮಗೆ ಪ್ರತಿಯೊಂದು ನಂಬಿಕೊಂಡು ಬದುಕ್ತಾ ಇರುವ, ಅದಕ್ಕೆ ನಾವು ಜೀವರು. ದೇವರು ಯಾರನ್ನೂ ನಂಬದೆ ಬದುಕುತ್ತಾ ಇರುವಂಥವನು, ಅವನಿಗೆ ಯಾರ ಅವಶ್ಯಕತೆ ಇಲ್ಲ, ಸ್ವತಂತ್ರವಾಗಿರುವವನು. ನಾವು ಅಸ್ವತಂತ್ರ ಅಸ್ವತಂತ್ರವಾಗಿರುವಂಥವ್ರು. ನೋಡಿ, ಆ ಕಾರಣದಿಂದಲೇ ಕೃಷ್ಣ ಹೇಳ್ತಾನೆ, ನೀನು ನಾನು ಇವೆಲ್ಲರೂ ಎಲ್ಲರೂ ಕೂಡ ನಾಳೆಯೂ ಕೂಡ ಇರ್ತೇವೆ. ಅಂದ್ರೆ ಇದರಿಂದ ಏನ್ ಹೇಳಿದಾಗಾಯ್ತು ಅಂದ್ರೆ ಜೀವನಿತ್ಯ ಅಂದ್ರೆ ನಾನು ನೀವು ಈ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ನಿತ್ಯನಾಗಿರುವ. ಹಾಗಿದ್ರೆ ಸಾಯುವುದೇನು ಅಂದ್ರೆ ಸಾಯುವುದು ದೇಹ ಮಾತ್ರ. ಈ ದೇಹವನ್ನು ಬಿಡ್ತೇವಷ್ಟೇ, ಇನ್ನೊಂದು ದೇಹ ಪಡಿತೇವಷ್ಟೇ. ಈ ದೇಹವನ್ನು ಬಿಡ್ತೇವೆ, ಇನ್ನೊಂದು ದೇಹವನ್ನು ಪಡಿತೇವೆ, ಹೊರತು ಜೀವ ಇಲ್ಲ ಅಂತ ಆಗೋಲ್ಲ. ನೋಡಿ, ಜೀವ ಇಲ್ಲ ಅಂತ ಈ ದೇಹ ಈ ಸತ್ತೋದು ಅಂತ ತಿಳ್ಕೊಳ್ಳಿ. ಸತ್ತೋದು ಅಂದ್ರೆ ಮುಗ್ದೇ ಹೋಯ್ತು, ಆಮೇಲೆ ಇಲ್ವೇ ಇಲ್ಲ, ಆ ವ್ಯಕ್ತಿ ಇಲ್ವೇ ಇಲ್ಲ ಅಂತ ತಿಳ್ಕೊಳ್ಳಿ, ಇಲ್ವೇ ಇಲ್ಲ, ಮುಗೀತು, there is no existence. ಈ ರೀತಿ ಹೇಳಿದ ಪಕ್ಷದಲ್ಲಿ ನಾವು ಸತ್ತಾಗ ಹೋಗಿ ಅವ್ರು ಹೊರಟೋದ್ರು ಅಂತ ಹೇಳ್ತೇವ? ನಾವೇನ್ ಹೇಳ್ತೇವೆ? ಅವರು ಹೋದ್ರು, ಅವ್ರು ಸತ್ತು ಹೋದ್ರು, ಅವರು ಎಲ್ರಿ ಸತ್ತೋದ್ರು, ಇಲ್ಲ ಇದ್ದಾರಲ್ವಾ, ಹೆಣ ಇಲ್ಲ ಇದೆಯಲ್ವಾ, ಏ ಅವರಲ್ಲ ಬೇರೆ, ಅವ್ರು ಹೊರಟು ಹೋದ್ರು, ಹೊರಟು ಹೋದ್ರು, ಇನ್ನೂ ಇದ್ದಾರೆ ಅಂತಾರೆ ನಾವು ಹೇಳುವಂಥದ್ದು. ಅಥವಾ ನೋಡಿ, ಎಂಥ ನಾಸ್ತಿಕರಾದರೂ ಕೂಡ ಇವತ್ತು ನಾವು ನೋಡ್ತೇವೆ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ಮೂರು ನಿಮಿಷಗಳ ಕಾಲ ಮೌನವನ್ನು ಆಚರಿಸೋಣ ಅಂತ. ಅಲ್ಲ, ಶಾಂತಿ ದೊರಕಲಿಕ್ಕೆ ಇದ್ದಾರ ಅವರು? ಅಲ್ಲ, ಇದ್ರೆ ತಾನೇ ನೀವು ಶಾಂತಿ ಕೋರುವುದು ಅವರಿಗೆ. ಅಂದ್ರೆ ಅವ್ರು ಇನ್ನೂ ಇದ್ದಾರೆ ಅಂತ ನಾವು ಒಪ್ಪಿಕೊಂಡು ಅವ್ರಿಗೆ ಶಾಂತಿ ಕೋರುವುದು ತಾನೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂದ್ರೆ ಅವ್ರು ಇನ್ನೂ ಇದ್ದಾರೆ, ನಮಗ್ ಕಾಣಿಸ್ತಾ ಇಲ್ಲ ಅಷ್ಟೇ. ಇದನ್ನ ನಾವು ಒಪ್ಕೊಳ್ತೇವೆ. ಮುಂದೆಯೂ ಕೂಡ ಜೀವ ಇದ್ದಾನೆ. ಇಲ್ಲದೇ ಇದ್ರೆ ಇಲ್ಲಿ ಪಿಂಡ ಪ್ರದಾನಾದಿಗಳೆಲ್ಲ ಮಾಡುವುದೆಲ್ಲ ವ್ಯರ್ಥ.
ಅದಕ್ಕಾಗಿ ಕೃಷ್ಣ ಹೇಳ್ತಾನೆ, ನೋಡು, ಜೀವ ಆತ್ಮ ಇದ್ದೇ ಇದ್ದಾನೆ, ಹಿಂದೆಯೂ ಇದ್ದಾನೆ, ಇವತ್ತು ಇದ್ದೇ ಇವತ್ತು ಇದ್ದಾನೆ, ಮುಂದೆಯೂ ಕೂಡ ಇದ್ದೇ ಇರ್ತಾನೆ. ಅಂದ್ರೆ ಜೀವ ನಿತ್ಯ, ಯಾವತ್ತೂ ಇಲ್ಲ, ದೇವರ ಹಾಗೇನೆ ನಿತ್ಯ ನೋಡು. ಅದಕ್ಕೆ ತನ್ನ ಉದಾಹರಣೆಯನ್ನು ಕೊಟ್ಟದ್ದು ದೇವರು. ನಾನು ಯಾವ ರೀತಿ ನಿತ್ಯನಾಗಿದ್ದೇನೆ ಅಂದ್ರೆ ಭೂತಕಾಲದಲ್ಲಿ, ಭವಿಷ್ಯತ್ ಕಾಲದಲ್ಲಿ, ವರ್ತಮಾನ ಕಾಲದಲ್ಲಿ, ಯಾವುದೇ ಕಾಲದಲ್ಲೂ ನಾನು ನಾಶ ಆಗುದಿಲ್ವೋ ಅದೇ ರೀತಿ ನೀನು ಕೂಡ ನಾಶ ಆಗುದಿಲ್ಲ. ಭೀಷ್ಮ, ದ್ರೋಣ ಇವ್ರ್ಯಾರು ನಾಶ ಆಗುದಿಲ್ಲ. ಇನ್ಯಾಕೆ ಅಳ್ತೀಯಪ್ಪ? ಇವರಾರು ನಾಶ ಆಗುದಿಲ್ಲ, ಇದ್ದೇ ಇರ್ತಾರೆ ಇವ್ರು, ಇನ್ನು ಅಳುದ್ಯಾಕೆ? ಇದರೊಟ್ಟಿಗೆ ಇನ್ನೂ ಒಂದು ಒಳ್ಳೆಯ ಸಂದೇಶವನ್ನ ಕೃಷ್ಣ ನಮಗೆ ಕೊಟ್ಟ. ಏನು ಅಂತ ಹೇಳಿದ್ರೆ, ನಾನು, ನೀನು ಹಾಗೂ ಎಲ್ಲಾ ರಾಜರುಗಳು ಕೊಡು ಹಿಂದೆ ಇರ್ಲಿಲ್ಲ ಅಂತಲ್ಲ, ಮುಂದೆ ಇರುವುದಿಲ್ಲ ಅಂತಲ್ಲ, ಮುಂದೆಯೂ ಕೂಡ ನಾವಿದ್ದೇ ಇರ್ತೇವೆ. ಅಂದ್ರೆ ಕೆಲವರು ಮನಸ್ಸಿನಲ್ಲಿ ಏನಾದ್ರೂ ಒಂಚೂರು ಕೂತಿದ್ರೆ ಎಲ್ಲಾದ್ರೂ ಒಳಗೆ ಏನಂದ್ರೆ, ನಾವು ಹಿಂದೆ ದೇವರಾಗಿದ್ವಾ ಅಂತ ಈ ರೀತಿ ಕೂತಿದ್ರೆ, ಅಥವಾ ನಾಳೆ ನಾವು ದೇವರಾಗ್ಲಿಕ್ಕೆ ಸಾಧ್ಯ ಉಂಟಾ? ನಾಳೆ ನಾವು ದೇವರಾಗ್ಬಿಟ್ರೆ ನಾವು ಕೃಷ್ಣ ಆಗ್ಲಿಕ್ಕಾಗತ್ತಾ? ನಾವು ಕೃಷ್ಣ ಆಗ್ಬಿಟ್ರೆ, ಈ ರೀತಿ ಯಾರಾದ್ರೂ ಮನಸ್ಸಿನಲ್ಲಿ ಕೂತಿದ್ರೆ ಕೃಷ್ಣ ಅದನ್ನ ಸ್ಪಷ್ಟವಾಗಿ ನಿರಾಕರಣೆ ಮಾಡ್ತಾ ಇದ್ದಾನೆ, ಇಂಥದ್ದೆಲ್ಲ ಭ್ರಮೆಗಳನ್ನು ಬಿಟ್ಟುಬಿಡಿ ಅಂತ. ಯಾಕಂದ್ರೆ ಯಾವತ್ತಿಂದ ಯಾವತ್ತಿಗೂ ನೀವು ಜೀವನೇ, ಯಾವತ್ತಿಂದ ಯಾವತ್ತಿಗೂ ನಾ ದೇವರೇ. ಅದಕ್ಕೆ ಹೇಳಿದ್ದು, ನೀನು ಹಿಂದೆಯೂ ಇದ್ದೀ ಜೀವನಾಗಿಯೇ, ಇವತ್ತು ಇದ್ದೀ ಜೀವನಾಗಿಯೇ, ನಾಳೆಯೂ ಜೀವನಾಗೇ ಇರ್ತೀಯ ನೀನು. ನಾನು ದೇವರಾಗೇ ಇರ್ತೇನೆ, ನಾನು ದೇವರಾಗೇ ಇರ್ತೀಯ ಅರ್ತೇನೆ, ನೀನು ಜೀವನಾಗೇ ಇರ್ತೀಯ. ಈ ರೀತಿ ಹೇಳಿದಾಗ ಕೆಲವರಿಗೆ ಬೇಜಾರಾಗ್ಬೋದು, ಛೇ ಹಾಗಿದ್ರೆ ನಮಗೆ ದೇವರಾಗ್ಲಿಕ್ಕೆ ಆಗೋಲ್ವಾ, ನಾವು ದೇವರ ಇದು ಜೀವರಾಗೇ ಇರುವುದಾ? ನೋಡಿ, ನಿಜವಾದ ನಾವು ದೇವರ ಭಕ್ತರಾಗಿದ್ರೆ ಯಾವತ್ತಿಂದ ಯಾವತ್ತಿಗೂ ದೇವರಾಗ್ಲಿಕ್ಕೆ ಇಷ್ಟಪಡೋಲ್ಲ. ಒಬ್ಬ ಸೇವಕ ರಾಜನ ಬಳಿ ಇದ್ದಾನೆ ಅಂತ ತಿಳ್ಕೊಳ್ಳಿ, ರಾಜನ ಬಗ್ಗೆ ಅವನಿಗಷ್ಟು ಭಕ್ತಿ, ಅಷ್ಟು ಅವನಲ್ಲಿ ಪ್ರೀತಿ, ವಿಶ್ವಾಸ, ಗೌರವ ಎಲ್ಲ ಇದೆ ಅಂದ್ರೆ ಯಾವತ್ತಾದರೂ ತಾನು ರಾಜ ಆಗ್ಬೇಕು ಅಂತ ಬಯಸ್ತಾನ? ಯಾವತ್ತಿಂದ ಯಾವತ್ತಿಗೂ ಬಯಸಲ್ಲ. ಮತ್ತೆ ಆ ರಾಜನ ಅಡಿಯಾಳಾಗೇ ನಾನಿರಬೇಕು ಅಂತ ಇಚ್ಛಿಸ್ತಾನೆ. ಯಾಕಂದ್ರೆ ರಾಜ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ, ಆ ರಾಜನ ಅಡಿಯಾಳಾಗೇ ಇರಬೇಕು ಅಂತ ತಾನು ಇಚ್ಛಿಸ್ತಾನೆ ಹೊರತು ತಾನು ರಾಜ ಆಗಬೇಕು ಅಂತ ಇಚ್ಛಿಸುವುದೇ ಇಲ್ಲ ಅವನು. ಎಲ್ಲಿವರೆಗೆ ಅಂದ್ರೆ ಆ ರಾಜನ ಮುಂದೆ ಕೂರುವುದೂ ಇಲ್ಲ, ನಿಂತುಕೊಂಡೇ ಇರ್ತಾನೆ. ಅದೇ ರೀತಿ ಪತ್ನಿ, ನಿಜವಾದ ಪತ್ನಿ, ಪತಿವ್ರತೆಯಾದ ಪತ್ನಿ ಯಾವತ್ತಾದರೂ ತನ್ನ ಗಂಡನ ಸ್ಥಾನದಲ್ಲಿ ಕೂರಬೇಕು ಅಂತ ಇಚ್ಛಿಸ್ತಾಳ? ಇಲ್ಲ, ನಾನು ಗಂಡನ ಅಡಿಯಲ್ಲೇ ಇರಬೇಕು ಅಂತ ಇಚ್ಛಿಸ್ತಾಳೆ ಪತಿವ್ರತೆಯಾದಂತಹ ಪತ್ನಿ. ನೀವು ನೋಡ್ಬೋದಲ್ವ, ಯಾವತ್ತು ನಾರಾಯಣನ ಪಾದಬುಡದಲ್ಲೇ ಲಕ್ಷ್ಮಿ ಇರ್ತಾಳೆ. ಯಾಕಂದ್ರೆ ಅದೇ ಖುಷಿ, ಆ ಗಂಡನ ರಕ್ಷಣೆಯಲ್ಲಿರುವುದೇ ಪತ್ನಿಗೆ ಖುಷಿ. ಯಾಕಂದ್ರೆ ಗಂಡ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರಲ್ವಾ, ತನಗೆ ಏನು ತಾಪತ್ರಯವೇ ಇಲ್ಲದೆ, ಏನು ನನಗೆ ತಲೆ ಬಿಸಿ ಇಲ್ಲ, ಅಷ್ಟು ಚೆನ್ನಾಗಿ ಗಂಡ ನೋಡ್ಕೊಳ್ತಾ ಇರ್ಬೇಕಾದ್ರೆ ಇನ್ಯಾಕೆ ಅವಳು ಬೇರೆ ಇಚ್ಛೆ ಪಡ್ತಾಳೆ? ಹಾಗೇನೆ ಯಾವುದೇ ಜೀವನು ಕೂಡ ಭಕ್ತನಾಗಿದ್ರೆ ಭಗವಂತನ ಅಧೀನವಾಗೇ ತಾನಿರ್ಲಿಕ್ಕೆ ಖುಷಿ ಪಡ್ತಾನೆ ಹೊರತು ನಾನು ದೇವರಾಗಬೇಕು ಅಂತ ಯಾವತ್ತೂ ಖುಷಿ ಪಡುವುದಿಲ್ಲ. ಯಾಕಂದ್ರೆ ಅದು ಸಾಧ್ಯವೂ ಇಲ್ಲ. ಅದನ್ನೇ ಇಲ್ಲಿ ಕೃಷ್ಣ ಹೇಳಿದ್ದು, ನೀನು ನಾನು ಎಲ್ಲ ರಾಜರು, ಎಲ್ಲ ರಾಜರುಗಳು ಅಂತ ಹೇಳಿದ್ರೆ ಜೀವ. ಮತ್ತೆ ಇನ್ನೊಂದೇನೆಂದ್ರೆ ಎಲ್ಲಾ ಜೀವರು ಒಂದಾಗುವುದೂ ಇಲ್ಲ, ಜೀವರು ಬೇರೆ ಬೇರೆನೆ, ದೇವರು ಬೇರೆನೆ. ದೇವರು ಜೀವ ಆಗೋಲ್ಲ, ಜೀವ ದೇವರಾಗೋಲ್ಲ. ಇದನ್ನೆಲ್ಲ ಈ ಶ್ಲೋಕದಲ್ಲಿ ಸ್ಪಷ್ಟವಾಗಿ ತಿಳಿಸಿದ. ಅದರಿಂದಾಗಿ ಭೀಷ್ಮದ್ರೋಣರು ಅಳ್ತಾರೆ ಅಂತ ನೀನು ದುಃಖ ಪಡಬೇಕಾಗಿಲ್ಲ. ಯಾಕಂದ್ರೆ ಅವರು ಒಂದೊಮ್ಮೆ ನಾಳೆ ಯುದ್ಧ ನಡೆದರು, ಯುದ್ಧದಲ್ಲಿ ಪ್ರಾಣ ಸ ಬಿಟ್ರು ಅಂತ ಹೇಳಿದ್ರು ಕೂಡ, ಸತ್ರು ಕೂಡ ಅವರು ನಾಳೆಯೂ ಇದ್ದೇ ಇರ್ತಾರೆ ಅನ್ನುವುದು ಒಂದು ಪರಿಹಾರ. ಅದಕ್ಕೆ ಅರ್ಜುನನ ಶೋಕ ಮುಗಿಲಿಲ್ಲ. ಅವನು ಹೇಳ್ತಾನೆ, ಹೌದು ಕೃಷ್ಣ, ಭೀಷ್ಮಾಚಾರ್ಯರಿದ್ದಾರೆ, ದ್ರೋಣಾಚಾರ್ಯರಿದ್ದಾರೆ, ನೀನು ಹೇಳ್ತೀಯ ನನ್ನ ಕಣ್ಣಿಗೆ ಕಾಣಿಸ್ತಾರಾ? ನನ್ನ ಕಣ್ಣಿಗೆ ಕಾಣೋಲ್ಲಲ್ಲ ಅವರು. ಯಾಕಂದ್ರೆ ನಾನು ಯಾವ ಭೀಷ್ಮಾಚಾರ್ಯರು ಅಂತ ಒಂದು ದೇಹವನ್ನು ನೋಡ್ತಾ ಇದ್ನಲ್ವಾ, ಆ ದೇಹ ಇದೆಯಾ ನಾಳೆ? ಇಲ್ವಲ್ಲ. ನಾನು ಯಾವ ಭೀಷ್ಮಾಚಾರ್ಯರು ಅಂತ ಹೋಗಿ ಮುಟ್ಟುತ್ತಾ ಇದ್ದೆ, ನಮಸ್ಕಾರ ಮಾಡ್ತಾ ಇದ್ದೆ, ಮುಂದೆ ನಾಳೆ ಎಲ್ಲಿದ್ದಾರೆ ಭೀಷ್ಮಾಚಾರ್ಯರು? ದ್ರೋಣಾಚಾರ್ಯರಲ್ಲಿ? ಹಾಗಾದ್ರೆ ಅವರ ಶರೀರ ಹೊರಟು ಹೋಗಿದೆಯಲ್ವಾ, ಅದಿಲ್ವಲ್ಲ, ಅದಕ್ಕೆ ನಾನು ಅಳ್ತಾ ಇದ್ದೇನೆ. ಸಾಯುವುದು ಅಂತ ಹೇಳಿದ್ರೆ ಈ ಶರೀರ ಹೋಗ್ತದ, ಅದಕ್ಕೆ ನಮಗೆ ಮುಂದೆ ನನಗಿಲ್ವಲ್ಲ ಅಜ್ಜನಾಗಿ ಅವರು, ಅದಕ್ಕೆ ನಾನು ಅಳ್ತಾ ಇದ್ದೇನೆ ಅಂತ ಈ ರೀತಿ ಹೇಳಿದರೆ ಅದಕ್ಕೆ ಕೃಷ್ಣ ಮುಂದೆ ಸಮಾಧಾನ ಮಾಡ್ತಾನೆ. ಅಂದ್ರೆ ನೋಡಿ, ಈ ರೀತಿ ಒಂದೊಂದೇ ಪ್ರಶ್ನೆಗಳನ್ನ ಎತ್ತುಕೊಂಡು ಎತ್ತುಕೊಂಡು ನಮ್ಮ ಜೀವನದಲ್ಲಿಯೂ ಕೂಡ ನಾವು ಇಂಥ ಒಂದು ಸಂಕಷ್ಟ ಬಂದಾಗ, ಯಾರಾದರೂ ನಮ್ಮ ಆಪ್ತರನ್ನ ಕಳೆದುಕೊಂಡಾಗ ನಮ್ಮನ್ನ ನಾವು ಹೇಗೆ ಸಂತೈಸಿಕೊಳ್ಳಬೇಕು ಅನ್ನುವಂತಹದ್ದನ್ನ ಇದೇ ಇಲ್ಲಿ ಮನೋವಿಜ್ಞಾನ. ಯಾಕಂದ್ರೆ ತುಂಬಾ ಆಪ್ತರನ್ನ ಕಳ್ಕೊಂಡಾಗ ದುಃಖ ಸಹಿಸ್ಲಿಕ್ಕಾಗೋಲ್ಲ, ಅರ್ಜುನನಾಗೆ ನಾವು ಶೋಕಕ್ಕೊಳಗಾಗ್ಬಿಡ್ತೇವೆ. ಆಗ ನಮ್ಮನ್ನ ನಾವು ಹೇಗೆ ಸಂತೈಸಿಕೊಳ್ಬಹುದು, ನಮ್ಮ ಮನಸ್ಸನ್ನು ನಾವು ಹೇಗೆ ಗಟ್ಟಿ ಮಾಡ್ಕೊಳ್ಬಹುದು ಅನ್ನುವುದನ್ನ ಕೃಷ್ಣ.